ಹಾಯ್ ಹಾಯ್ ಚಂದ್ರು ಅಕ್ಕ, ಊಟ ಆಯ್ತು ಅಕ್ಕ? ಚಂದ್ರಕ್ಕ, ಊಟ ಆಗ್ಯದ? Mayanka, thank you thank you Chandru ಅಕ್ಕ, thank you so much supporting message. ಬರಪ್ಪ, ಐಡ್ನಾಗಿರೋರು ಯಾರಿದ್ದೀರಿ? Thank you thank you so much supporting message. ಹೈಡ್ನಾಗಿರೋರು like ಮಾಡ್ರಿ, ಬರ್ರಿ ಮಾತಾಡೋಣ. ಹೈಡ್ನಾಗ ಇರಬೇಡ್ರಿ. ಹಾಯ್ ಹಾಯ್ ಸೂರ್ಯ ಅಣ್ಣ, welcome to live ಅಣ್ಣ. ಊಟ ಆಯ್ತಾ ಅಣ್ಣ? ಸೂರ್ಯ ಅಣ್ಣ, ಲೈಕ್ ಮಾಡೋಣ ಲೈವ್ಗೆ ಒಂದು ಸೂರ್ಯಣ್ಣ. ಹಾಯ್ ರಿಚಣ್ಣ, ಹಾಯ್ ಹಾಯ್. ಊಟ ಆಯ್ತು ಅಣ್ಣ? ಕೊಟ್ಟಿನಕ್ಕ. ಓಕೆ ಓಕೆ ಅಣ್ಣ, thank you so much ಅಣ್ಣ. Thank you rich ಅಣ್ಣ, like done, thank you so much rich ಅಣ್ಣ. ನೋಡೋಣ, ಇವತ್ತು ಬಂದೀನಿ ನಾನು ಲೈವಿಗೆ. ನೀ ಬರಲಾಗಿ ಅಂತ ನಾ ಎರಡು ಮೂರು ದಿನ ಲೈವೇ ಮಾಡಿಲ್ಲ ನೋಡೋಣ. ಆಯ್ತಕ್ಕ, ನಿಮ್ದಕ್ಕ? ನಮ್ಮದು ಆಗ್ಯದಣ್ಣ. ರಿಚ್ ಅಣ್ಣ, ಊಟ ಮಾಡ್ದಿ? ಏನು ಊಟ ಮಾಡ್ದಿ ಸೂರ್ಯಣ್ಣ?
ಮತ್ತಕ್ಕ ಹೇಳಬೇಕು ಸೂರ್ಯಣ್ಣ ನಿಮ್ಮದೇ. ನನ್ನ ಲೈವಿಗೆ ಬರ್ತಾನೇ ಇಲ್ಲ. ನೀನೇ ಬರ್ತಾ ಇಲ್ಲ ಅಣ್ಣ. ಹಾಯ್ ಹಾಯ್ ಸ್ವಾಮಿ ಅಣ್ಣ. ನೋಡ್ರಿ ಅಣ್ಣ, ಸ್ವಾಮಿ ಅಣ್ಣ ಬಂದನು. ಊಟ ಆಯ್ತು ಅಣ್ಣ, ಸ್ವಾಮಿ ಅಣ್ಣ. ರಿಚ್ ಅಣ್ಣ, ಊಟ ಮಾಡ್ದಿ ಇಲ್ಲ ಅಂತ ಕೇಳ್ದ್ನ ಅವಾಗೆ. ಆರಾಮ್ ಮಾಡಿ ಏನಕ್ಕ, ಮನ್ಯಾಗ ಹೆಂಗೆ ಅದಾರ? ಆರಾಮದಾರ ಅಣ್ಣ, ಆರಾಮದಾರ. ನೀವೆಲ್ಲ ಆರಾಮಿದ್ದೀರಲ್ಲ ಅಣ್ಣ? Fourth like done, thank you ಸ್ವಾಮಿ ಅಣ್ಣ, thank you so much. Gopi Gopal hi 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 Gopi ಅಣ್ಣ, ಹಾಯ್, welcome to live ಅಣ್ಣ. ಲೈಕ್ ಮಾಡಿ ಗೋಪಿ ಅಣ್ಣ. ಊಟ ಇನ್ನೂ ಇಲ್ಲ ಪುಟ್ಟ, ನಿಂದು? ನಂದು ಆಗ್ಯದಣ್ಣ. ಯಾಕಣ್ಣ ಲೇಟ್ ಆಗ್ಯದ? ನಿಮ್ಮ ಕಡೆ ಬೆಳಗ್ಗೆ ಅಲ್ಲ, ಅದಕ್ಕೆ. ಟಿಫಿನ್ ಮಾಡ್ಬೇಕಲ್ಲ ಅಣ್ಣ ನೀ ಏನ? ಪ್ರಕಾಶ್ ಅಣ್ಣ ಹಾಯ್ ಅಣ್ಣ, hi, welcome to live Prakash ಅಣ್ಣ. ಊಟ ಆಯ್ತಾ ಪ್ರಕಾಶ್ ಅಣ್ಣ? ಗೋಪಿ ಅಣ್ಣ, ಊಟ ಆಯ್ತಾ? ಹ್ಞೂ ಹ್ಞೂ ನಾಷ್ಟ ಮಾಡೋಣ, ನಾಷ್ಟ, ಟಿಫಿನ್ ಟಿಫಿನ್ ರಿಚ್ ಅಣ್ಣ. ಊಟ ಆಯ್ತು ಭಾಗ್ಯ. ಓಕೆ ಓಕೆ ಅಣ್ಣ. ಏನು ಊಟ ಮಾಡ್ದಿ ಸ್ವಾಮಿ ಅಣ್ಣ? ಆಯಿತು ನಿಮ್ಮದು? ನಮ್ಮದು ಆಗ್ಯದಣ್ಣ. ನಮ್ಮದು ಕಲಬುರ್ಗಿ ಅಣ್ಣ. ಸ್ವಾಮಿ ಅಣ್ಣ, ರಿಚ್ ಅಣ್ಣ ಇದ್ದೀರಿ ಹೋದ್ರಿ. ರಿಚ್ ಅಣ್ಣ, ಏನು ಟಿಫಿನ್ ಮಾಡ್ಬೇಕು ಇವಾಗ? ಬಾಜು ಮನೆ ಆಂಟಿ ತರ್ತಾರ ತಗೋ ಅಣ್ಣ, ರಿಚ್ ಅಣ್ಣ. ಅಲ್ಲಿ ನಾಗೋಕ ಫುಲ್ ಬ್ಯುಸಿ ಅಣ್ಣ. ದಸರಿ ದಸರಾ ಸ್ವಚ್ಛ ಮಾಡ್ಬೇಕಲ್ಲ ಅಣ್ಣ ಮನಿ. ಹೈರಾಣ ಆಗುತ್ತಲ್ಲಣ್ಣ ನಾಗೋಕ್ಕ. ಅದಕ್ಕೆ ನಾಕೀಗ ಇವತ್ತು ಕರ್ದಿಲ್ಲ ಅಣ್ಣ. ನಾನು ಎರಡು ದಿನ ಆಯ್ತು ಲೈವ್ ಮಾಡಿಲ್ಲ ಸ್ವಾಮಿ ಅಣ್ಣ.
ಸ್ವಾಮಿ ಅಣ್ಣ, ರಿಚ್ ಅಣ್ಣವ್ರ ಕಡೆಗಿಲ್ಲ ಇವಾಗ ಬೆಳಗ್ಗೆ ಅಂತ. ನಮ್ಮ ಕಡೆ ನೈಟ್ ಆದ್ರೆ ರಿಚ್ ಅಣ್ಣನ ಕಡೆ ಬೆಳಗ್ಗೆ ಅಂತ. ನಮ್ಮಲ್ಲಿ ಬೆಳಗ್ಗೆ ಆದರೆ ರಿಚ್ ಅಣ್ಣನ ಕಡೆ ನೈಟ್. ಹ್ಞೂ, ಓಕೆ ಓಕೆ, ಕೇಳಿ ಹೇಳಿ. ಓಕೆ ಓಕೆ ಅಣ್ಣ, ಹೇಳ್ತೀನಿ ಹೇಳ್ತೀನಿ. ಫುಲ್ ಬ್ಯುಸಿ ಇದ್ದಿ ಸ್ವಾಮಿ ಅಣ್ಣ ನೀ. ಆರಾಮಾಗ್ಯದಲ್ಲ ಅಣ್ಣ ಪೂರ್ತಿ? ನಾನು ಕೆಲಸ ಜಾಸ್ತಿ, ಎಲ್ಲಿ ಯಾರ ಲೈವ್ಗೂ ಹೋಗೋಕೆ ಆಗ್ತಿಲ್ಲ. ಹ್ಞೂ ಅಣ್ಣ, ಹ್ಞೂ, ನೋಡುತ್ತೀನಿ. ಸ್ವಾಮಿ ಅಣ್ಣ, ನಾ ಪಿಜ್ಜಾ ತಿಂದು ಬಂದು ಮನ್ ನಾನು ಆಗೋಕ. ಆರಾಮೆಲ್ಲ ಓಕೆ, ಹೆಲ್ತ್ ಏನೂ ಇಶ್ಯೂ ಇಲ್ಲ. ಓಕೆ ಓಕೆ ಅಣ್ಣ. ಐಡ್ನಾಗಿರೋರು ಬರಪ್ಪ. ಶಿವ ಶಿವ, ಹಾಯ್ ಹಾಯ್ ಶಿವ ಅಣ್ಣ, ಹಾಯ್, welcome to live ಅಣ್ಣ. Super live, nice. Thank you, thank you ಸ್ವಾಮಿ ಅಣ್ಣ, thank you so much supporting message. Shiva ಅಣ್ಣ, ಲೈಕ್ ಕೊಡು ಅಣ್ಣ. ಊಟ ಆಯ್ತಾ ಶಿವ ಅಣ್ಣ? ಸ್ವಾಮಿ ಅಣ್ಣ, ಏನು ಊಟ ಮಾಡಿದಿ? ಏನು ಉಂಡಿದ್ ಹೇಳು. Thank you, thank you ಸ್ವಾಮಿ ಅಣ್ಣ ಸಪೋರ್ಟಿಂಗ್ ಮೆಸೇಜ್. ಸ್ವಾಮಿ ಅಣ್ಣ, ಈಗ ಯಾಕೆ ಹೆವಿ ವರ್ಕ್ ಅದ ನಿಮ್ಮ ಆಫೀಸ್ನಾಗ? ನೀ ಲೀವ್ ತಗೊಂಡಿ ಅಂತ ಹೆವಿ ಅದ ಏನಣ್ಣ?
ಹೈಡ್ನಾಗ ಇರಬೇಡ್ರಿ, ಬರ್ರಿ ಹೈಡ್ನಾಗಿರೋರು.
ಮುದ್ದೆ ಬರ್ತಿ.
ಊಟ ಮಾಡ್ತಾ ಇದ್ದೀನಿ. ಓಕೆ ಓಕೆ ಅಣ್ಣ, ಮಾಡಿ ಮಾಡೋಣ. ಮ್ಯೂಟಲ್ಲಿ ಇದೆ, ನಿನ್ನ ವಾಯ್ಸ್ ಕೇಳಲ್ಲ. ಓಕೆ ಓಕೆ ಅಣ್ಣ, ಓನ್ಲಿ ಸಪೋರ್ಟ್ ಮೆಸೇಜ್ ಹಾಕ್ತಾ ಇದ್ದೀನಿ. ಊಟ ಮಾಡೋಣ, ಊಟ ಮಾಡು. ಹಾಯ್ ಪ್ರವೀಣ್ ಅಣ್ಣ, ಊಟ ಆಯಿತು ಅಣ್ಣ? ಪ್ರವೀಣ್ ಅಣ್ಣ, ಊಟ ಆಯಿತು? ಲೈಕ್ ಕೊಡು ಪ್ರವೀಣ್ ಅಣ್ಣ. ಊಟ ಆಗಿದೆ ನಿಮ್ಮದು? ನಮ್ಮದು ಆಗ್ಯದಣ್ಣ. ಏನು ಊಟ ಮಾಡಿದ್ರಿ? Like done, thank you, thank you Praveen ಅಣ್ಣ. ಪ್ರವೀಣ್ ಅಣ್ಣ, ಏನು ಊಟ ಮಾಡಿ ಅಣ್ಣ? ಮನೆ ಕ್ಲೀನ್ ಆಯಿತಾ? ಇಲ್ಲ ಅಣ್ಣ, ಇನ್ನು ಮಾಡಬೇಕು. ಇವತ್ತು ಸ್ವಲ್ಪ ಆಯ್ತಣ್ಣ. ನಿಮ್ದಣ್ಣ, ನೀವು ಮಾಡ್ತೀರಿ ಇಲ್ಲ ಕ್ಲೀನ್? ಚಪಾತಿ ಪಲ್ಯ, ಅನ್ನ ಸಾಂಬಾರು. ಓಕೆ ಓಕೆ ಅಣ್ಣ, ಫೇವ್ರೇಟ್ ಚಪಾತಿ.
ಮತ್ತೇನು ಸಮಾಚಾರ ಪ್ರವೀಣಣ್ಣ? ಪ್ರವೀಣಣ್ಣ ಹೋದಿ ಇದ್ದಿ ಏನು ಮಾಡ್ದಿ? ಪ್ರವೀಣಣ್ಣ ಎಲ್ಲಿಗೆ ಹೋಗಿದ್ದಣ್ಣ? ನಾ ಸುಮ್ಮನೆ ಚೀರೇ ಚೀರ್ತಾ ಇದ್ದೀನಿ ಅವಾಗಿನ ಹಿಡ್ಕೊಂಡು.
ಹಾಯ್ ಹಾಯ್ ರಾಜಣ್ಣ, ಊಟ ಆಯಿತು ರಾಜಣ್ಣ? ಲೈಕ್ ಕೊಡು ರಾಜಣ್ಣ. ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಅಣ್ಣ? ಲೈಕ್ ಆಗ್ತಿಲ್ಲ. ಲೈಕ್ ಹೆಂಗಾಗಲ್ಲಣ್ಣ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡು, ಆತದ. ಲೈಕ್ ಅಣ್ಣ, ಸ್ವಾಮಿ ಅಣ್ಣ, ರಾಜಣ್ಣಂದು ಲೈಕ್ ಆಗಲ್ಲಾಗದಂತ. ಅದು ಲೈಕ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡೋಣ, ಅಲ್ಲಿ ಕೆಳಗೆ ಲೈಕ್ ಅಂತ ತೋರಿಸ್ತದ, ಅದ್ರ ಮೇಲೆ ಹೋಗಿ ಕ್ಲಿಕ್ ಮಾಡೋಣ, ಲೈಕ್ ಆಗ್ತದ. ನಾಗು ಸಿಸ್ ಫುಲ್ ಬ್ಯುಸಿ ಅಣ್ಣ, ಮನಿ ಕ್ಲೀನಿಂಗ್. ವಿಜಯ್ ಅಣ್ಣ ಹಾಯ್ ರೀ. ಕಲಬುರ್ಗಿ ಮೇಡಮ್ ರೀ, ಆರಾಮದಿರಿ? ಊಟ ಆಯ್ತು ರೀ? ಹಾಯ್ ಅಣ್ಣ, ಹಾಯ್, ಆರಾಮಿದ್ದೀವಣ್ಣ, ನೀವು ಆರಾಮಿದ್ದೀರಿ? ಊಟ ಆಗ್ಯದಣ್ಣ, ನಿಮ್ದು ಊಟ? ವಿಜಯ್ ಅಣ್ಣ, ನಿಮ್ದು ಊಟ? ಲೈಕ್ ಡನ್ ರೀ. Thank you, thank you Vijay ಅಣ್ಣ. ನೆಟ್ವರ್ಕ್ ಇಶ್ಯೂ ಇದೆ ನನ್ನ ಕಡೆನಾ ನಿನ್ನ ಕಡೆ ಅಣ್ಣ ರಾಜಣ್ಣ? ನನ್ನ ಕಡೆ ನೆಟ್ವರ್ಕ್ ಇಶ್ಯೂದ ಏನಣ್ಣ ನಿನ್ನ ಕಡೆ? ಹಾಯ್ ನಾಗಂಬಿಕಾ, ಊಟ ಆಯಿತು, ಕೆಲಸ ಮುಗೀತು ಏನು ಅನ್ನ ಏನ ಅದ? ಕಾಲೇಜ್ಗೆ ಲೀವ್ ಹಾಕಿದ್ದೀರಾ? ಹ್ಞೂ ಅಣ್ಣ, ಹ್ಞೂ. ಊಟ ಆಗ್ಯದ ನಮ್ದು, ನಿಮ್ದಾಯ್ತು? ಸೌಂಡ್ ಕೇಳಿಸುತ್ತದ ಪ್ರವೀಣ್ ಅಣ್ಣ? ಸೌಂಡ್ ಹೊಂಟದ ನಂದು? ನಾಗಂಬಿಕಾ, ಸೌಂಡ್ ಕೇಳಿಸ್ಲತ್ತದೇನಿಲ್ಲ?
ಹ್ಞೂ. ನಾನು ಇರೋದು ಅಥಣಿ, ನಮಗೆ ನಿಮಗೆ ಸ್ವಲ್ಪ ದೂರ ರೀ ಅಷ್ಟೇ ರೀ. ಹಾಂ ಅಣ್ಣ, ಅಥಣಿ. ಊಟ ಆಗ್ಯದ ವಿಜಯಣ್ಣ? ಹೇಗಿದ್ದೀರಾ ನೀವು? ಆರಾಮಿದ್ದೀರಾ? ನಾಗಂಬಿಕಾ ಕ್ಲೀನಿಂಗ್ ಮುಗಿತೇನದ ಏನ ಮಾಡುತ್ತೀರಂತಲ್ಲ. ನಮ್ಮದು ಮೂಡಲಗಿ. ಹೇಳಿದಿಲ್ಲ ಅಣ್ಣ, ಹೇಳಿದಲ್ಲ. ನಿಂದಾಯ್ತು? ಹ್ಞೂ ಹ್ಞೂ, ಏನ ನಡ್ದು ನಡ್ದದ. ಆರಾಮವ್ವ, ನೀನು ಆರಾಮದಿ? ಹ್ಞೂ ಅಣ್ಣ, ನಾನು ಆರಾಮಿದ್ದೀನಿ ವಿಜಯಣ್ಣ. ಬೆಳಗಾವಿ ಡಿಸ್ಟಿಕ್. ಯವ್ವ ಪ್ರವೀಣಣ್ಣ, ಎಷ್ಟು ಸಲ ಹೇಳ್ತಿ? ಆರ್ ಬಸಯ್ಯ ಹಾಯ್ ಹಾಯ್ ಬಸಯ್ಯ ಅಣ್ಣ ಹಾಯ್. ಊಟ ಆಯ್ತಾ? ಆಗ್ಯದಣ್ಣ ನಮ್ಮದು, ನಿಮ್ದು ಆಗ್ಯದಣ್ಣ ಊಟ? ಬಸಯ್ಯ ಅಣ್ಣ, ಲೈಕ್ ಕೊಡು ಅಣ್ಣ, ಲೈಕ್ ಕೊಟ್ಟಿಲ್ಲ ಅಂದರೆ. ಯಾರಿದ್ದೀರಾ ಐಡಲ್ ಬರ್ರಿ. ನಿಮ್ಮ ಪ್ರೊಫೈಲ್ ಫೋಟೋದಲ್ಲಿ ನಿಮ್ಮದು ಚಸ್ಮಾ ಅಷ್ಟೇ ಕಾಣಿಸ್ತಿದೆ. ಹಾಂ, ನಾ ಹಾಗೆ ಇಟ್ಟಿನಣ್ಣ. ನಿಮ್ಮದೇ ಹೇಳಬೇಕು ವಿಜಯಣ್ಣ.